ಓದು. ನಿನ್ನ ತಂದೆ ಉಪವಾಸವಿದ್ದು ನಿನಗೆ ಹೊಟ್ಟೆ ತುಂಬ ಊಟ ನೀಡಿದ್ದಕ್ಕಾಗಿ ಓದು. ಓದು. ನಿನ್ನ ತಂದೆಯ ಮೈ ಮೇಲೆ ಹರಿದ ಬಟ್ಟೆ ಇದ್ದರೂ ನಿನಗೆ ಉತ್ತಮ ಬಟ್ಟೆಯನ್ನ ಕೊಡಿಸಿ ಶಾಲೆಗೆ ಕಳಿಸಿ ಓದಿಸಿದ್ದಕ್ಕಾಗಿ ಓದು. ಓದು. ನಿನ್ನ ತಂದೆ ಬಡವ ಎಂದು ಅಗೌರವದಿಂದ ನಡೆಸಿಕೊಂಡವರ ಮುಂದೆ ಗೌರವ ತಂದು ಕೊಡುವುದಕ್ಕಾದರೂ ಓದು. ಓದು. ನಿನ್ನ ತಂದೆಯ ಋಣದ ಭಾರವನ್ನ ಕಡಿಮೆ ಮಾಡುವುದಕ್ಕಾದರೂ ಓದು. ನಿನ್ನ ಭವಿಷ್ಯಕ್ಕಾಗಿಯೂ ಓದು. ತಟ್ಟೆಯಲ್ಲಿ ರೊಟ್ಟಿಯನ್ನು ಇಟ್ಟು ಊಟವನ್ನು ಮಾಡುವಾಗ ನಿನ್ನ ಶಿಕ್ಷಣಕ್ಕಾಗಿ ತಟ್ಟೆಯನ್ನ ಮಾರುವ ಪರಿಸ್ಥಿತಿ ಬಂದರೆ ಮಾರಿಬಿಡು. ಕೇವಲ ರೊಟ್ಟಿಯನ್ನು ನಿನ್ನ ಕೈಯಲ್ಲಿ ಹಿಡಿದುಕೊಂಡು ಊಟವನ್ನು ಮಾಡು. ಆದರೆ ಓದುವುದನ್ನ ಬಿಡಬೇಡ. ನಾವು ನಮ್ಮ ಸ್ವಂತ ಪರಿಶ್ರಮದಿಂದ ಗಳಿಸಬೇಕಾದ ಆಸ್ತಿ ಎಂದರೆ ಅದು ಕೇವಲ ಶಿಕ್ಷಣ ಮಾತ್ರ. ಯೋಚನೆ ಮಾಡು. ಜೀವನವನ್ನ ಗೆಲ್ಲುವುದಕ್ಕಾಗಿ ನೀನು ಓದು.